ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಡಿ ಎಸ್ ಪಿ ಸಾಹೇಬ್ರೆ, ಈ ದಿನದ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಸ್ನೇಹಿತೆಯಾಗಿರ್ತಕ್ಕಂಥ ಭವಿತಾರವರೇ, ಹಾಗೆ ನಮ್ಮ ಹಿರಿಯ ಸಬ್ ಇನ್ಸ್ಪೆಕ್ಟರ್ ಸುಹೇಲ್ ಅವರೇ, ನನ್ನ ಇನ್ನೊಬ್ಬ ಸಹೋದರ ಸಂಜಯ್ ಅವರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳೇ, ಎಲ್ಲ ಮಾಧ್ಯಮದ ಸ್ನೇಹಿತರೇ, ಎಲ್ಲ ನನ್ನ ಸಿಬ್ಬಂದಿ ಸಹೋದರರೇ, ಸಹೋದರಿಯರೇ, ಹಿರಿಯರೇ, ಈ ದಿನ ನಿಜವಾಗ್ಲೂ ಕೂಡ ಈಗಾಗಲೇ ನಮ್ಮ ಪಾಂಡುರಂಗಪ್ಪ ಸರ್ ಅವರು ಹೇಳ್ದಂಗೆ, ಎಲ್ಲ ಸಿಬ್ಬಂದಿಗಳು ಹೇಳ್ದಂಗೆ ನಿಜವಾಗ್ಲೂ ಒಂದು ದುಃಖ ಆಗ್ತಾ ಇದೆ ನಮಗೆ. ಯಾಕೆಂದರೆ ಅವರು ಇಲ್ಲಿಂದ ಪ್ರಮೋಷನ್ ತಗೊಂಡು ಹೋಗ್ಬೇಕಾಗಿತ್ತು. ಇನ್ನೇನು ಶಾರ್ಟ್ಲಿ ಒಂದು ಹದಿನೈದು ದಿವಸ ಅಥವಾ ತಿಂಗಳೊಳಗಡೆಗೇನೆ ಅವ್ರಿಗೆ ಪದೋನ್ನತಿ, ಸರ್ಕಲ್ ಇನ್ಸ್ಪೆಕ್ಟರ್ ಹುದ್ದೆಗೆ ಪದೋನ್ನತಿ ಆಗ್ತಾ ಇತ್ತು. ಇಲ್ಲಿಂದಲೇ ಪ್ರಮೋಷನ್ ತಗೊಂಡು ಹೋಗ್ತಾರೆ ಅಂತ ನಾನು ಸಾಹೇಬರು ಎಲ್ಲ ಭಾವಿಸಿದ್ವಿ. ಬಟ್ ಸರ್ಕಾರದ ಆದೇಶ ಈಗ ಆಗಿದೆ ಆಲ್ರೆಡಿ. ಹಂಗಾಗಿ ಅನಿವಾರ್ಯ ನಮ್ಮ ಇಲಾಖೆಯಲ್ಲಿ ಅಥವಾ ಯಾವುದೇ ಸರ್ಕಾರಿ ನೌಕರಿಯಲ್ಲಿ ವರ್ಗಾವಣೆ ಅನ್ನೋದು ಸಹಜ, ಏನೂ ಮಾಡೋದಕ್ಕಾಗಲ್ಲ. ವರ್ಗಾವಣೆ ಆಗಿದೆ. ಆದರೆ ಅವರು ಇಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ಎಲ್ಲರೂ ಹೇಳ್ದಂಗೆ ಕಳೆದ ಮೂರು ವರ್ಷ ಮೂರು ವರ್ಷ ಅನ್ನೋದು ಪೊಲೀಸ್ ಇಲಾಖೆಯವ್ರಿಗೆ ಒಂದು ಸುದೀರ್ಘವಾದ ಸೇವೆನೆ. ಮಾಸ್ಟ್ರುಗಳಿಗೆ ಅಥವಾ ಬೇರೆ ಯಾವುದಾದ್ರೂ ಇಲಾಖೆಯವ್ರಿಗಾದರೆ ಬರೀ ಮೂರು ವರ್ಷ ಇದ್ರೆ ಅಷ್ಟೇ ಅಂತ ಹೇಳ್ತಾರೆ. ಆದರೆ ಸಬ್ ಇನ್ಸ್ಪೆಕ್ಟರ್ಗೆ ಅಥವಾ ಇನ್ಸ್ಪೆಕ್ಟರ್ಗೆ ಮೂರು ವರ್ಷ ಅನ್ನೋದು ನಿಜವಾಗ್ಲೂ ಒಂದು ಸುದೀರ್ಘ ಸೇವೆನೆ. ಈ ಒಂದು ನಮ್ಮ ನಮ್ಮ ತಾಲ್ಲೂಕಿನಲ್ಲಿ ಮೇಡಮ್ ಅವರು ಮೂರು ವರ್ಷಗಳ ಕಾಲ ಸುದೀರ್ಘವಾದ ಸೇವೆ ಸಲ್ಲಿಸಿದ್ದಾರೆ. ಇದು ಪಟ್ನಾಯಕನಹಳ್ಳಿನಲ್ಲಿ. ಇಲ್ಲಿ ಎಲ್ಲ ತುಂಬ ಡಿಫ್ರೆಂಟ್ ಕೇಸ್ಗಳು ಬರ್ತಾ ಇದ್ದಾವೆ. ನಾನು ಕಳೆದ ಆರು ತಿಂಗಳಿಂದ ನೋಡ್ತಾ ಇದ್ದೀನಿ. ನನಗೆ ನಾನು ಶಿರಾ ತಾಲ್ಲೂಕಿನವನೇ, she B ಕಡೆ ನಮ್ಮೂರು. ನಮಗೆ ಶಿರಾ ಸ್ವಲ್ಪ ಟಚ್ ಕಡಿಮೆ. ಬರೀ ನಾವೇನಿದ್ರು ಓದ್ಬೇಕಾದ್ರೆ ಕೇವಲ ಇನ್ಕಮ್ ಸರ್ಟಿಫಿಕೇಟ್, ಕ್ಯಾಸ್ಟ್ ಸರ್ಟಿಫಿಕೇಟ್ ಅಷ್ಟೇ ಶಿರಾ ತಾಲೂಕು ಆಫೀಸಿಗೆ ಬರ್ತಾ ಇದ್ವು. ಬಟ್ ಬೇರೆದಕ್ಕೆಲ್ಲ ತುಮಕೂರಿಗೆ ಹೋಗ್ತಾ ಇದ್ವು. ನಮ್ಮ ತುಮಕೂರು ಹತ್ರ. ಈ ಕಡೆ ಭಾಗ ಅಂತೂ ನಮಗೆ ಗೊತ್ತೇ ಇಲ್ಲ ಸರ್. ಶಿರಾ ಏನು ಬಿಟ್ಟು ಮುಂದಕ್ಕೆ ಈ ಕಡೆಗಂತೂ ಬಂದೇ ಇರಲಿಲ್ಲ. ಈಗಲೇ ಏನು ಇಲಾಖೆಗೆ ಬಂದಮೇಲೆ ಕಳ್ಳಂಬೆಳ್ಳ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾಗ ಒಂದು ಎರಡು ಸಲ ಮಠದ ಬಂದೋಬಸ್ತಿಗೆ ಬಂದಿದ್ವಿ. ಈಗ ಈ ಆರು ತಿಂಗಳಿಂದ ಸರ್ಕಲ್ ಇನ್ಸ್ಪೆಕ್ಟರ್ ಆದಮೇಲೆ ಈ ಕಡೆ ಬರ್ತಾ ಇರೋದು. ಹಲವಾರು ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಕೇಸಸ್ ಬರುತ್ತೆ, ಎಲ್ಲ ತಲೆ ನೋವು ಬರೋಂಥದ್ದೇ ಕೇಸಸ್ ಬರುತ್ತೆ. ಮೇಡಮ್ ತಮ್ಮ ಸುದೀರ್ಘ ಅನುಭವಗಳನ್ನ ಬಳಸಿ ಎಲ್ಲ ಒಳ್ಳೆ ಹೆಸರು ತಗೊಂಡಿದ್ದಾರೆ ಅಂತ ನಾನು ಭಾವಿಸಿದ್ದೀನಿ. ಹಾಗೆ ನಮ್ಮ ಜೊತೆ ಕೆಲಸ ಮಾಡೋದಕ್ಕೆ ಅವಕಾಶ, ಅವರು ನಮ್ಮ ಬ್ಯಾಚೇ ಆಗಿದ್ರು ಕೂಡ ನಮಗೆ ಫಸ್ಟ್ಗೆ ಪರಿಚಯ ಇರಲಿಲ್ಲ ಅವರು, ಏಕೆಂದರೆ ನಾವು ಗುಲ್ಬರ್ಗಾದಲ್ಲಿ ಟ್ರೈನಿಂಗ್ ಮಾಡಿದ್ವು, ಅವ್ರು ಕೆ ಪಿ ಎ ಮೈಸೂರಲ್ಲಿ ಟ್ರೈನಿಂಗ್ ಮಾಡಿದ್ರು. ನಮ್ಗೆ ಪರಿಚಯ ಇರಲಿಲ್ಲ. ಒಂದು ಎಂಟು ಹತ್ತು ತಿಂಗಳಿಂದ ಒಂದ್ಸಲಿ ತುಮಕೂರು ಕೋರ್ಟಿಗೆ ಬಂದಿದ್ರು. ಅವತ್ತು ನಾನು ಪರಿಚಯ ಮಾಡ್ಕೊಂಡು ಒಟ್ಟಿಗೆ ಊಟ ಮಾಡಿದ್ವಿ. ಅವಾಗ ಹಿಂಗೆ ಹಿಂಗೆ ಎಲ್ಲ ನಾವು ಶಿರಾಕ್ ಪ್ರಯತ್ನ ಮಾಡ್ತಾಯಿದ್ವಿ ಅಂತ ಹೇಳಿದಾಗ ಮೇಡಮ್ ಹೇಳಿದ್ರು, ಇಲ್ಲ ಸರ್ ನಮಗೂ ಗೊತ್ತಿದೆ ನಿಮ್ಮದೇ ಆಗೋದು ಅಂತ, ನಿಮ್ಮ ಜೊತೆ ಕೆಲಸ ಮಾಡ್ತೀವಿ ಸರ್ ಅಂತ ಹೇಳಿದರು. ಅವರ ಆಸೆಯಂತೆ ಅವರ ಬಾಯಾರಿಕೆಯಂತೆ ನಮ್ಮದು ಪೋಸ್ಟಿಂಗ್ ಆಯಿತು ಶಿರಾಗೆ. ಬಂದಾಗ್ಲಿಂದ ಆರು ತಿಂಗಳಿಂದ ಒಟ್ಟಿಗೆ ಕೆಲಸ ಮಾಡ್ತಾಯಿದ್ದೀವಿ. ಯಾವತ್ತೂ ಕೂಡ ಅವರು ಕೆಳಗೆ ಮೇಲೆ ಅಂತ ಏನು ಭೇದ ಭಾವ ಇಲ್ಲದೆ ಹಲವಾರು ಕೇಸುಗಳಲ್ಲಿ ಯಾವುದೇ ರೀತಿ ಏನು ಹುಡುಗರಿಗೆ ಏನು ಮೇಲ್ ಆಫೀಸರ್ಗಿಂತ ಒಂದೆಜ್ಜೆ ಮುನ್ನುಗ್ಗಿ ಕೆಲಸ ಮಾಡ್ತಾರೆ ನಮ್ಮ ಆಚಾರ್ಯರು ಮತ್ತು ಎಲ್ಲ ಸಿಬ್ಬಂದಿ. ಈಗಾಗಲೇ ಹೇಳ್ದಂಗೆ ಅವ್ರಿಗೆ ಯಾವುದೇ ಹುಡುಗರಿಗಿಂತ ಎಲ್ಲ ಸಬ್ ಇನ್ಸ್ಪೆಕ್ಟರ್ ಹುಡುಗರುಗಳು ಇದ್ದಾರೆ ನಮ್ಮ ಜೊತೆ ಬೇರೆ ಸ್ಟೇಷನ್ಗಳಲ್ಲಿ, ಎಲ್ರಿಗಿಂತ ಮುನ್ನುಗ್ಗಿ ಕೆಲಸ ಮಾಡ್ತಾರೆ. ಅದು ನಾವು ತುಂಬಾ ಇಷ್ಟ ಮೇಡಮ್ ಅವ್ರ ಹತ್ರ, ಅದೊಂದು ಗುಣ ತುಂಬಾ ಇಷ್ಟ ಆಗುತ್ತೆ ಯಾವುದೇ ಮೇಲಧಿಕಾರಿಗಳಿಗಾಗ್ಲಿ. ಅದೇ ರೀತಿ ಇರಬೇಕು, ಯಾರಿಗೂ ಕೂಡ ನಾವೇನು ಕಡಿಮೆ ಇಲ್ಲ ಅಂತ. ಮಹಿಳಾ ಅಧಿಕಾರಿ ಆದ್ರೂ ಕೂಡ ಯಾವುದೇ ಗಂಡು ಮಕ್ಳು ಅಥವಾ ಏನು ಮೇಲ್ ಆಫೀಸರ್ಸ್ಗಿಂತ ನಾವೇನು ಕಡಿಮೆ ಇಲ್ಲ ಅಂತ ಮುನ್ನುಗ್ಗಿ ಯಾವುದೇ ಎಲ್ಲ ಕೆಲಸದಲ್ಲೂ ಮುಂದೆ ನಿಂತು ಕೆಲಸ ಮಾಡ್ತಾರೆ. ಎಲ್ಲ ಬಂದೋಬಸ್ತ್ಗಳಲ್ಲಿ ಅಥವಾ ಯಾವುದೇ ಒಂದು ಕೇಸ್ನಲ್ಲಾಗ್ಲಿ ಬಂದೋಬಸ್ತಲ್ಲಿ ಎಲ್ಲಾದ್ರೂ ಕೂಡ ಮುಂದೆ ಇರ್ತಾರೆ. ಮತ್ತೆ ಯಾವುದಾದ್ರೂ ನಮ್ಮ ಒಂದು ಕಾರ್ಯಕ್ರಮ ಪೊಲೀಸ್ ಇಲಾಖೆ ಬಗ್ಗೆ ಒಂದು ಯಾವುದೇ ಅರಿವು ಮೂಡಿಸ್ಬೇಕು, ಯಾವುದೋ ಒಂದು ವಿಡಿಯೋ ಮಾಡಬೇಕು ಅಥವಾ ಒಂದು ಫೇಸ್ಬುಕ್ಕಿಗೆ ಶೇರ್ ಮಾಡಬೇಕು ಅಂತಂದ್ರೆ ನಮ್ಮ ಮೊದಲನೇ ಹೆಜ್ಜೆ ಇರ್ತಾರೆ, ಯಾವಾಗಲೂ ಫ್ರಂಟ್ ಸ್ಟೆಪ್ ಅಲ್ಲಿ ಇರ್ತಾರೆ. ಮತ್ತೆ ಅವರು ಮಾಡೋ ವಿಡಿಯೋನ ನಮ್ಮ ಇಡೀ ಇಲಾಖೆ, ನಮ್ಮ ಎಸ್ ಪಿ ಸಾಹೇಬರಿಂದ ಹಿಡಿದು ನಮ್ಮ ಜಿಲ್ಲಾ ಪೊಲೀಸ್ ತುಂಬಾ ಶ್ಲಾಘನೀಯ ಮಾ ಏನು ಪ್ರಶಂಸನೆ ಮಾಡಿದ್ದಾರೆ. ಎಲ್ಲ ವಿಡಿಯೋಗಳನ್ನು ಸುಮಾರು ಮೂವತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಎಲ್ಲ ಜನ ನೋಡಿದ್ದಾರೆ ಇವ್ರು ಮಾಡಿ ಮಾಡಿರೋ ವಿಡಿಯೋಗಳನ್ನ. ಆ ಮೂಲಕ ಒಂದು ಕೋಟಿ ಕೂಡ ಕೆಲವು ವಿಡಿಯೋಗಳನ್ನ ಒಂದು ಕೋಟಿ ಜನ ವೀಕ್ಷಣೆ ಮಾಡಿದ್ದಾರೆ. ಆ, ಅರಿವು ಮೂಡಿಸಿರೋ ಪೊಲೀಸ್ ಇಲಾಖೆ ಬಗ್ಗೆ ಕೆಲವು ಅರಿವು ಮೂಡಿಸ್ತಕ್ಕಂಥ ವಿಡಿಯೋಗಳನ್ನ ಅಷ್ಟು ಚೆನ್ನಾಗಿ ಅವರು ಮಾಡ್ತಾರೆ. ಯಾವುದೇ ಒಂದು ಪೊಲೀಸ್ ಇಲಾಖೆಯ ಅರಿವು ಜಾಗೃತಿ ಅರಿವು ಕಾರ್ಯಕ್ರಮಗಳ ವಿಡಿಯೋಗಳನ್ನ ಇಂಥ ಒಬ್ರು ಅಧಿಕಾರಿಯನ್ನ ಇವತ್ತು ನಮ್ಮ ಸರ್ಕಲ್ ಇಂದ ನಾವು ಅವರು ಹೋಗ್ತಾ ಇರೋದು ನಿಜವಾಗ್ಲೂ ಬೇಸರ. ಬಟ್ ಅವ್ರ ಪ್ರಮೋಷನ್ ಆಗಿ ಬೇಗ ನಮ್ಮ ಒಂದು ನಮ್ಮ ಜೊತೆ ಇದ್ದಾಗಲೇ ಪ್ರಮೋಷನ್ ಆಗಿ ಹೋಗ್ಬೇಕಿತ್ತು, ನಮ್ಗೆಲ್ಲ ಬಹಳ ಸಂತೋಷ ಆಗೋದು. ಬಟ್ ಈಗ ಬೇರೆ ಕಡೆ ವರ್ಗಾವಣೆ ಆಗಿದೆ, ಹೋಗ್ತಾ ಇದ್ದಾರೆ. ಅವ್ರಿಗೆ ಕುಟುಂಬ ಎಲ್ಲ ಬೆಂಗಳೂರಲ್ಲಿ ಅನುಕೂಲ ಆಗಲಿ, ಅವ್ರಿಗೆ ಬೇಗ ಆ, ಪದೋನ್ನತಿ ಸಿಗಲಿ. ದೇವರು ಅವ್ರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೆಯ ಆರೋಗ್ಯ, ಸಂತೋಷ, ನೆಮ್ಮದಿ, ಸುಖ ಎಲ್ಲ ನೀಡಲಿ ಭಗವಂತ ಅಂತ ಪ್ರಾರ್ಥಿಸ್ತಾ, ಇನ್ನೂ ಮುಂದೆ ಇನ್ನು ನಮ್ಗಿಂತ ನಾಲ್ಕೈದು ವರ್ಷ ಜಾಸ್ತಿ ಸರ್ವಿಸ್ ಇದೆ, ಇನ್ನೂ ಒಳ್ಳೊಳ್ಳೆ ಪೋಸ್ಟಿಂಗ್ಗಳೆಲ್ಲ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ಒಳ್ಳೇದಾಗಲಿ ಅಂತ ಹೇಳಿ ಆಲ್ the best ಹೇಳಿ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ಧನ್ಯವಾದಗಳು.